ಹಾಯ್ ಫ್ರೆಂಡ್ಸ್, ಪದೇ ಪದೇ ವಾಟ್ಸಪ್ಪಲ್ಲಿ ತುಂಬ ಮೆಸೇಜ್ ಬರ್ತಾ ಇದೆ. ಸೊ ಈ ಟಾಪಿಕ್ ಬಗ್ಗೆ, ಸೊ ಅದ್ರ ಬಗ್ಗೆನೇ ಇವತ್ತು ಹೇಳಕ್ಕೆ ಬಂದಿದ್ದೀನಿ. ನೋಡಿ, ಇಲ್ಲಿ ಒಂದು ಕ್ವಶನ್ ಇದೆ. ಸರ್, ನಾವು SSLCವರೆಗೂ 10thವರೆಗೂ ಕನ್ನಡ ಮೀಡಿಯಮ್ ಓದಿದ್ದೀವಿ. ಸೊ ನಾವು ಕಡ್ಡಾಯ ಕನ್ನಡನ ನಾವು ಕನ್ನಡ ಮೀಡಿಯಮ್ನಲ್ಲಿ ಓದಿರೋದ್ರಿಂದ ಕಡ್ಡಾಯ ಕನ್ನಡ ಎಕ್ಸಾಮ್ನ ಬರಿಬೇಕಾ ಅಂತ ಕೇಳ್ತಾ ಇದ್ದೀರಾ. ಸೊ ಹೌದು, ಕಡ್ಡಾಯ SSLCವರೆಗೂ ಕನ್ನಡ ಮೀಡಿಯಮ್ ಓದಿದ್ರೂ ಕೂಡ ಕಡ್ಡಾಯ ಕನ್ನಡ ಎಕ್ಸಾಮ್ನ ನೀವು ಬರೀಲೇಬೇಕು. ಇನ್ನು ಎರಡನೇ ಕ್ವಶನ್ ಬಂದುಬಿಟ್ಟು, KPSC ಕಡ್ಡಾಯ ಪರೀಕ್ಷೆಯಲ್ಲಿ ಪಾಸಾಗಿದ್ದೇನೆ ಹಾಗೂ ನಾವು KEA ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರಿಬೇಕೆ ಅಂತ ಕೇಳ್ತಿದ್ದೀರಾ. ಸೊ KPSC ಕಡ್ಡಾಯ ಪರೀಕ್ಷೆಯಲ್ಲಿ ನೀವು ಪಾಸಾಗಿದ್ದರೂ ಕೂಡ KEA ನಡೆಸ್ತಕ್ಕಂತಹ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಕೂಡ ಬರಿಬೇಕು, ಓಕೆನಾ? ಸೊ ಎರಡು ಕೂಡ ಬರಿಬೇಕು. ಇನ್ನು KEA ನಿರ್ದಿಷ್ಟವಾಗಿ ಹೇಳದ ಹೊರತಾಗಿ ಕಡ್ಡಾಯ ಕನ್ನಡ ಪರೀಕ್ಷೆ ಹಾಲ್ ಟಿಕೆಟ್ ಬಂದವರು ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆಯಬೇಕು. ಸೊ KEA ಕಡ್ಡಾಯ ಕನ್ನಡ ಪರೀಕ್ಷೆ MCQ ಮಾದರಿಯಲ್ಲಿರುತ್ತದೆ. ಸೊ ನಿಮಗೆ ಉತ್ತರ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಇನ್ಫಾರ್ಮೇಷನ್ನ ನಿಮ್ಗೆ ಇದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಗ್ರಾಮ ಲೆಕ್ಕಾಧಿಕಾರಿಗೆ ಹುದ್ದೆಗೆ ಕಡ್ಡಾಯ ಕನ್ನಡ ಪರೀಕ್ಷೆಯ ದಿನಾಂಕ ಬಂದುಬಿಟ್ಟು 29 ಸೆಪ್ಟೆಂಬರ್ 2024. ಇನ್ನು ಗ್ರಾಮ ಲೆಕ್ಕಾಧಿಕಾರಿಯು ಎಕ್ಸಾಮ್ ಬಂದುಬಿಟ್ಟು ಪೇಪರ್ 1, ಪೇಪರ್ 2 ಪರೀಕ್ಷೆಯ ದಿನಾಂಕ ಬಂದುಬಿಟ್ಟು 29 ಅಕ್ಟೋಬರ್ 2024. ಸೊ ಎಲ್ಲರೂ ಕೂಡ ಪ್ರಿಪೇರ್ ಆಗಿ, ಓಕೆನಾ? All the best.